50 ವರ್ಷದ ಬೊಂಬೆಗಳನ್ನು ನಾವು ಕೂರಿಸ್ತಾ ಅಂಬಾರಿಯನ್ನ ಸಮೇತ ನರಸಿಂಹ ಅವತಾರ.
ಹುಟ್ಟಿದ್ದು ಬಾಗ್ಲು. ಹ್ಞೂ ಸರ್.
ಮಣ್ಣು ತಿಂತಾ ಇದೆಯಾ ಬಿಡು ಬಾಯಿ, ಆ ಬಾಯಲ್ಲಿ ಇಡೀ ಬ್ರಹ್ಮ ಕೃಷ್ಣ ಮತ್ತು ರುಕ್ಮಿಣಿಯರ ಒಂದು ಮದುವೆ ಅಂತ ತೋರಿಸ್ತೀವಿ.
ಮದುವೆ ಅಪರಸ್ಕ ನಾಡನ್ನು ಸಂರಕ್ಷಣೆ ಮಾಡ್ಬೇಕು ಅನ್ನೋ ಒಂದು ಥೀಮ್ ನ ಇಲ್ಲಿ ಹೇಳ್ತಾ ಇದಾರೆ. ಫ್ರೀ ಆದಾಗ ಬಂದು ನೋಡ್ಕೊಂಡು ಹೋಗಿ. ಇನ್ನು 9 ದಿನ ಇರುತ್ತೆ ಸರ್ ಇದು.
9 ದಿನ ಸರ್.
9 ದಿನ ಇರುತ್ತೆ. ಇವತ್ತು ಆಲ್ರೆಡಿ ಎರಡನೇ ದಿನ.
ಶಿವಾಜಿ ಮಹಾರಾಜರು ಅವರನ್ನ ಪರಿಚಯಿಸಿದ್ದೇವೆ. ಶ್ರೀಯುತ ಸುಪ್ರೀತ್ ಸರ್ ಹಾಗೂ ಕುಟುಂಬದವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನ ನಾವು.
Thank you sir. ವೀಕ್ಷಕರೇ ನಮಸ್ತೆ, ದೃಷ್ಟಿಕೋನ್ ನ್ಯೂಸ್ಗೆ ಸ್ವಾಗತ. ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಹಾಸನ ಜಿಲ್ಲೆಯಲ್ಲಿದ್ದೀವಿ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಗ್ರಾಮದಲ್ಲಿ ಶ್ರೀಧರ್ ಮೂರ್ತಿ ಅವರ ಮನೇಲಿದ್ದೀವಿ. TS Sridhar ಮೂರ್ತಿ ಅವರ ಮನೇಲಿ. ಏನಕ್ಕೆ ಅಂತ ಹೇಳಿದ್ರೆ ಇವರು ಒಂದು ಆಚರಣೆ ಮಾಡ್ಕೊಂಡ್ ಬಂದಿದ್ದಾರೆ, ತುಂಬಾ ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಬಾಯಿಂದನೇ ಎಲ್ಲಾನು ಕೇಳ್ತಾ ಹೋಗೋಣ, ಏನ್ ಆಚರಣೆ ಮಾಡಿದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಿದ್ದಾರೆ ಅಂತೆಲ್ಲ ವಿಚಾರಿಸ್ತಾ ಹೋಗೋಣ. ಸರ್, ಈಗ ನಿಮ್ಮ ಇವ್ರ ಹೆಸರು ಅವ್ರ ಮಗ TS Sridhar ಮೂರ್ತಿ ಅವರ ಮಗ, ಆಮೇಲೆ ಇನ್ನೊಂದು ಎಸ್ಪೆಷಲಿ ನಮ್ಮ ತಂದೆಯವರ ಕೊಲೀಗು ಗುರು ಸರ್ ಅಂತ. ಹಾಗಾಗಿ ಇವ್ರಿಗೆ ಒಂದು ಸ್ವಾಗತ ಕೋರೋಣ ಮೊದಲು.
ಎಲ್ರಿಗೂ ನಮಸ್ಕಾರ. ದೃಷ್ಟಿಕೋನ ಚಾನಲ್ ಅವ್ರಿಗೆ ತುಂಬ ಹೃದಯದ ಸ್ವಾಗತ. ನಮ್ಮ ಊರು ನಮ್ಮ ಮನೆಗೆ ತುಂಬ ಹೃದಯದ ಸ್ವಾಗತ sir.
Thank you sir, thank you, thank you sir. ಇವರಂತ ಪುಣ್ಯವಂತರು ಇನ್ಯಾರು ಇಲ್ಲ ಅನ್ಕೊಳ್ತೀನಿ. ಜಾಗ ನೋಡಿ ಹಾಗೇನೆ ಎಷ್ಟು ಅದ್ಭುತವಾಗಿದೆ. ಇಲ್ಲಿಂದ ನೋಡ್ಕೊಂಡು ಹಿಂಗೆ ಹೋಗೋಣ, ಮನೆ ಒಳಕ್ ಹೋಗೋಣ.
ಬನ್ನಿ ಸರ್.
ಸೊ ಈ ಮನೆಯಲ್ಲಿ ಎಷ್ಟೋ ಸುಮಾರು ವರ್ಷಗಳಿಂದ ಗೊಂಬೆನ ಜೋಡಿಸ್ಕೊಂಡು ಪ್ರದರ್ಶನಕ್ಕೆ ಇಡ್ತಾ ಇದ್ದಾರೆ. ಎಲ್ಲರಿಗೂ ಸ್ಪ್ರೆಡ್ ಆಗ್ಬೇಕು, ಮಕ್ಕಳಿಗೆ ಒಂದು ಕಲ್ಚರ್ನ ಬೆಳೆಸ್ತಾ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರಿಗೂ ಸ್ಪ್ರೆಡ್ ಆದ್ರೆ ಈ ಒಂದು ಹಳೆ ಪೀಳಿಗೆ ಉಳಿತಾ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇದು ಬಂದನ್ನು ಕ್ಯಾಪ್ಚರ್ ಮಾಡ್ತಾ ಇದೀನಿ. ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಸರ್ ಇದನ್ನ?
ಸರ್, ಇದು ನಮ್ಮ ತಂದೆಯವ್ರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಹಾ,
ಸುಮಾರು ಒಂದು 45ರಿಂದ 50 ವರ್ಷದ ಬೊಂಬೆಗಳನ್ನು ನಾವು ಕೂರಿಸ್ತಾ ಬರ್ತಾ ಇದ್ವಿ.
ಓಕೆ.
ಪ್ರತಿ ವರ್ಷ ಒಂದೊಂದು ಕಾನ್ಸೆಪ್ಟ್ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್ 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 ಬನ್ನಿ ಸರ್.
ಇಲ್ಲಿಯ ವಿಶೇಷ ಏನು, ನಮ್ಮ ಮನೆಯ ಬೊಂಬೆಗಳ ವಿಶೇಷ ಏನು ಅಂತ ಹೇಳಿ ನಿಮ್ಗೆ ಪರಿಚಯ ಮಾಡಿಸ್ತೀನಿ.
ಹಾ ಹಾ. ಈ ಪ್ರತಿ ವರ್ಷ ಒಂದೊಂದು ಕಾನ್ಸೆಪ್ಟ್ ಅಂದ್ರೆ ಯಾವ ತರ? ಈಗ ಒಂದೊಂದು ವರ್ಷನೂ ಒಂದೊಂದು.
ನಾವು ಒಂದೊಂದು ವರ್ಷ, ಮೊದಲನೇ ವರ್ಷ ರಾಮಾಯಣ ಮಾಡಿದ್ವಿ.
ಹಾ, ಈಗ ಈ ವರ್ಷ ಯಾವ್ದು ಮಾಡಿದ್ರಿ ಸರ್?
ಈ ವರ್ಷ ಕೃಷ್ಣನ ಜನ್ಮಾಷ್ಟಮಿ ಅಂತ ತಗೊಂಡಿದ್ದೀವಿ ಸರ್.
ಕೃಷ್ಣ ಜನ್ಮಾಷ್ಟಮಿ.
ಕೃಷ್ಣನ ಇತಿಹಾಸವನ್ನು ತಿಳಿಸ್ತಾ ಇದ್ದೇವೆ.
ಹಾ,
ಮೈಸೂರು ಅಂಬಾರಿ ಉತ್ಸವವನ್ನು ತಿಳಿಸ್ತಾ ಇದ್ದೀವಿ. ಈ ವರ್ಷ ನಮ್ಮನೇಲಿ ಕೃಷ್ಣನ ವಿಚಾರವನ್ನು ತೋರಿಸ್ತೇವೆ, ಕೃಷ್ಣನ ವಿಚಾರ.
ಕೃಷ್ಣನ್ ವಿಚಾರನ ಎಕ್ಸ್ಪ್ಲೈನ್. ಮೈಸೂರಲ್ಲಿ ದಸರಾ ಎಷ್ಟು ಆನೆಗಳು ಬರುತ್ತೆ ಅದನ್ನ ಮಾಡೆಲ್ ಮಾಡಿ ರೆಡಿ ಮಾಡಿಟ್ಟಿದ್ದಾರೆ. ಇದು ಮಾಡೆಲ್ ಇದೆ, ಇಲ್ಲಿ ಅಂಬಾರಿ ಬರ್ತಾ ಇದೆ. ಏನ್ ಹೆಸರಲ್ಲಿ?
ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಅಂಬಾರಿ ಉತ್ಸವವನ್ನು ನೋಡ್ತಾ ಇದ್ದೀರಾ. ವಾದ್ಯದ ಸಮೇತ ಹೋಗ್ತಾ ಇರುವಂತದ್ದು ಆನೆಗಳು ಅಂಬಾರಿಯನ್ನ ಸಮೇತ ಚಾಮುಂಡೇಶ್ವರಿ ಅಂಬಾರಿಯಲ್ಲಿ ಕುಳಿತಿರುವಂತಹ ಒಂದು ಸನ್ನಿವೇಶನ ತೋರಿಸಿದ್ದೇವೆ.
ಹ್ಮ್ ಹ್ಮ್
ಮೈಸೂರಿನ ಕಾಲಾಳುಗಳು, ಅರಮನೆಯ ರಾಜರು ಹಾಗೆ ವಾದ್ಯದ ಸಮೇತ ಹೋಗ್ತಿರುವಂತಹ ಒಂದು ಸನ್ನಿವೇಶವನ್ನ ನಾವಿಲ್ಲಿ ತೋರಿಸ್ತಾ ಇದ್ದೇವೆ.
ಹ್ಮ್. ಓ, ಇದು ಪೂರ್ತಿ ಅದು ಸೆಟ್ ಒಟ್ನಲ್ಲಿ ಆ ಕಾನ್ಸೆಪ್ಟ್ ಇಲ್ಲಿ ಕ್ಲಿಯರ್ ಆಗಿದೆ.
ಅದರ ಪೂರ್ತಿ ಅದ್ರ ಕಾನ್ಸೆಪ್ಟ್ ಅನ್ನ ಇದನ್ನ ತೋರಿಸಿದ್ವಿ ಸರ್.
ಓಕೆ ಓಕೆ.
ಕಾರ್ಯಕ್ರಮದ ಉದ್ಘಾಟನೆ ಶ್ರೀಕೃಷ್ಣನಿಂದ ಉದ್ಘಾಟನೆ ಮಾಡಿದ್ದೇವೆ. ಕಾರ್ಯಕ್ರಮದ ಉದ್ಘಾಟನೆ ಶ್ರೀಕೃಷ್ಣನಿಂದ ಆಗ್ತಾ ಇದೆ. ಕೃಷ್ಣನ ಕಾನ್ಸೆಪ್ಟ್ ಆದ್ರಿಂದ ಕೃಷ್ಣನಿಂದನೇ ಇಲ್ಲಿಂದ ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿ.
ಇಲ್ಲಿಂದ ಪ್ರಾರಂಭ.
ಶ್ರೀಕೃಷ್ಣ ಕರೆ ಇಲ್ಲಿ.
ಸಾಧ್ಯವೋ ಅಷ್ಟನ್ನ ಇಲ್ಲಿ ಪರಿಚಯ ಮಾಡ್ತಾ ಇದ್ದೇವೆ.
ಹಾ ಹಾ, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೋದು ಸರ್ ಈಗ?
ಸರ್, ಇಲ್ಲಿಂದ ಶುರು ಮಾಡ್ತೀವಿ.
ಹಾ, ಬನ್ನಿ ಸರ್.
ಇಲ್ಲಿ
ಹ್ಮ್
ಕಂಸ ತನ್ನ ದೇವಕಿ ಮತ್ತೆ ವಸುದೇವನ ಮದ್ವೆಯನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಆ ಮೆರವಣಿಗೆ ಹೋಗ್ತಾ ಇರ್ಬೇಕಾದ್ರೆ ಆಕಾಶವಾಣಿ ಒಂದಾಗ್ತದೆ. ಕಂಸ ವಸುದೇವ ಮತ್ತು ಕೃಷ್ಣ ದೇವಕಿಯಿಂದ ಹುಟ್ಟುವಂತಹ 8ನೇ ಮಗುವಿಂದ ನಿನ್ನ ಸಾವು ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಆ ಒಂದು ವಿಚಾರವನ್ನ ಕೇಳಿದ ಕೂಡಲೇ ಕಂಸ ಏನ್ ಮಾಡ್ತಾನೆ, ದೇವಕಿಯನ್ನ ಸಾಯಿಸ್ಲಿಕ್ಕೆ ಹೋಗ್ತಾನೆ.
ಹ್ಮ್
ಆಗ ವಸುದೇವ ಹೇಳ್ತಾನೆ, ನೀನ್ ಸಾಯಿಸ್ಬೇಡ, ಅವಳಿಂದ ಯಾವುದೇ ರೀತಿಯ ತೊಂದರೆ ಆಗುದಿಲ್ಲ, ಅವಳು ಹುಟ್ಟುವಂತ ಎಲ್ಲಾ ಮಕ್ಕಳನ್ನ ನಿನಗೆ ಕೊಟ್ಬಿಡ್ತೀವಿ, ನೀನ್ ಏನ್ ಬೇಕಾದ್ರೂ ಮಾಡ್ಕೊಂತೇಳಿ ಒಂದು ಆಶ್ವಾಸನೆ ಕೊಡ್ತಾರೆ.
ಹಾ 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 ಹ್ಮ್ ಹಾ ಹಾ ಹಾ
ಆಗ ದೇವಕಿ ಮತ್ತು ವಸುದೇವನನ್ನ ತಂದು ಜೈಲಲ್ಲಿ ಕೂಡ ಹಾಕುವಂತ ಸನ್ನಿವೇಶನ ತೋರಿಸಿದ್ದೇವೆ.
ಜೈಲಲ್ಲಿ ಕೂಡ ಹಾಕ್ತಾರೆ. ಹಾ ಹಾ,
ಆನಂತರ ಅವ್ರು ಹುಟ್ಟುವಂತ ಎಲ್ಲಾ ಮಕ್ಕಳನ್ನ ಕಂಸ ಏನ್ ಮಾಡ್ತಿರ್ತಾನೆ, ಸಾಯಿಸ್ತಾ ಇರ್ತಾನೆ, ಸಾಯಿಸ್ತಾ ಬರ್ತಾನೆ.
ಸಾಯಿಸ್ತಾ ಬರೋದು. ಎಂಟನೇ ಮಕ್ಳು ಆದ್ಮೇಲೂ ಸಾಯಿಸ್ತಾರ?
ಆ ಏಳನೇ ಮಗು ಆಗ್ಲಿಕ್ಕೆ ಬಂದಾಗ ಏಳನೇ ಮಗು ಬಲರಾಮ ಹುಟ್ಟುತ್ತಾನೆ.
ಹಾ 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 ಹ್ಮ್
ಆ ಬಲರಾಮ ಹುಟ್ಟಬೇಕಾದ್ರೆ ಏನಾಗ್ತದೆ, ದೇವಕಿ ವಸುದೇವನ ಇನ್ನೊಬ್ಬ ಹೆಂಡತಿಯಲ್ಲಿ ಗರ್ಭವನ್ನ ಚೈನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಏನಾಗ್ತದೆ, ಆ ವಸುದೇವನಿಗೆ ಬಲರಾಮ ಬೇರೆ ಜಾಗದಲ್ಲಿ ಹುಟ್ಟುತ್ತಾನೆ.
ಹ್ಮ್
ಆಗ ಭ್ರೂಣ ಹತ್ಯೆ ಆಯ್ತು ಅಂತ ಹೇಳಿ ತಿಳಿಸ್ಬಿಡ್ತಾನೆ ಏಳನೇ ಮಗುನ.
ಹಾ ಹಾ
ಎಂಟನೇ ಮಗು ಏನಾಗ್ತದೆ, ಕೃಷ್ಣ ಹುಡ್ತಾನೆ. ಕೃಷ್ಣ ಹುಟ್ಟಿದಾಗ ಏನಾಗ್ತದೆ, ಶ್ರಾವಣ ಮಾಸದ ರೋಹಿಣಿ ನಕ್ಷತ್ರದಲ್ಲಿ ಕೃಷ್ಣ ಹುಡ್ತಾನೆ.
ಹಾ ಹ್ಮ್ ಓಕೆ ಓಕೆ ಓಕೆ
ಆಗೇನಾಗ್ತದೆ, ಕಂಸನಿಗೆ ಅಗಾಧವಾದ ನಿದ್ದೆ ಬಂದ್ಬಿಡ್ತದೆ.
ಹಾ ಹಾ,
ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ತುಂಬಾ ಅದ್ಭುತವಾದಂತಹ ಬದಲಾವಣೆ ಅವತ್ತು ಆಗ್ತದೆ.
ಕೃಷ್ಣ ಹುಟ್ಟಿದ್ದಿನ ಎಂಟನೇ ಮಗು.
ಕೃಷ್ಣ ಹುಟ್ಟಿದ ದಿನ ಎಂಟನೇ ಮಗು.
ಹ್ಮ್ ಹ್ಮ್
ಆಗ ಸಮಯ ಬಂದಾಗ ದೇವಕಿ ಹೇಳ್ತಾಳೆ, ಏನಾದ್ರೂ ಮಾಡಿ ಈ ಮಗುನ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ.
ಉಳಿಸ್ಕೊಬೇಕಲ್ಲ. ಹಾ ಹ್ಮ್
ಆಗ ಪ್ರಾರ್ಥನೆಯನ್ನ ಮಾಡ್ತಾರೆ, ದೇವರ ಮೊರೆ ಹೋಗ್ತಾರೆ.
ಹ್ಮ್.
ಆಗ ಆ ಜೈಲು ಏನಿರ್ತದೆ, ಬಾಗ್ಲು ಇದ್ದಕ್ಕಿದ್ದಂತೆ ಓಪನ್ ಆಗ್ಬಿಡ್ತದೆ.
ವೀಕ್ಷಕರೇ ನೋಡಿ, ಇಲ್ಲಿ ಕೃಷ್ಣ ಹುಟ್ಟಿದ್ದು ಬಾಗ್ಲು ಓಪನ್ ಇದೆ, ಆಯ್ತಾ? ಇಲ್ಲಿ ಬಾಕಿ ಅಲ್ಲೇ ಹಳೆ ಒಂದು 7 ಜನ ಮಕ್ಕಳನ್ನ ಜನ್ಮ ಪಡೆದಿರ್ತಾರಲ್ಲ ದೇವಕಿ, ಆ ಗೇಟ್ ಕ್ಲೋಸ್ ಇದೆ. ಕೃಷ್ಣನ್ಗೋಸ್ಕರ ಯಾವ್ದೋ ಒಂದು ಶಕ್ತಿ ಬಂದು ಓಪನ್ ಆಗಿರೋದು, ಆ ಮಾಡಲ್ನ ರೆಡಿ ಮಾಡಿರೋದು. ಹ್ಞೂ ಸರ್, ಹೇಳಿ ಸರ್.
ಆ ನಂತರ ವಸುದೇವ ಏನ್ ಮಾಡ್ತಾನೆ, ತಕ್ಷಣ ಆ ಅಲ್ಲಿದ್ದಂತಹ ತುಂಬಾ ಬಿರುಗಾಳಿ ಹುಟ್ಟುತ್ತದೆ, ಎಲ್ಲ ಆಗ್ತದೆ.
ಹಾ ಹ್ಮ್ ಹ್ಮ್
ಆನಂತರ ಕೃಷ್ಣ ವಸುದೇವ ಏನ್ ಮಾಡ್ತಾರೆ, ಆ ಮಗುವನ್ನ ತೊಟ್ಲಲ್ಲಿ ಇಟ್ಕೊಂಡು ಹೊರಗಡೆ ಕರ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹೊರಗಡೆ ಕರ್ಕೊಂಡ್ ಬಂದಾಗ ಆಗ ತುಂಬಾ ಜೋರಾಗಿ ಮಳೆ ಬರ್ತದೆ.
ಹ್ಮ್
ಆಗ ಒಂದು ಶೇಷಶಯನ ಬಂದು ಅವ್ರಿಗೆ ಆ ನೆರಳನ್ನ ಕೊಡ್ತಾ ಹೋಗ್ತದೆ.
ಓಹೋ, ಪಾಪುಗೆ.
ಶೇಷಶಯನ ಬಂದು ಮಗುಗೆ ನೆರಳನ್ನ ಕೊಡ್ತಾ ಇರುವಂತದ್ದು.
ಹಾ, ಮಗುಗೆ. ಹಾ ಹಾ
ಆ ನಂತರ ದ್ವಾರಕೆಗೆ ಬರ್ತಾರೆ. ದ್ವಾರಕೆಗೆ ಬಂದಾಗ ಏನಾಗ್ತದೆ, ಇಲ್ಲಿ ಅದೇ ಸಮಯಕ್ಕೆ ಸರಿಯಾಗಿ ಯಶೋದೆಗೆ ಒಂದು ಹೆಣ್ಣು ಮಗು ಜನನ ಆಗಿರ್ತದೆ.
ಹಾ ಹಾ
ಆಗ ವಸುದೇವ ಏನ್ ಮಾಡ್ತಾನೆ, ಓ ಯಾವ್ದೋ ಒಂದು ಮಗು ಅಳ್ತಾ ಇದೆ ಅಂತ ಹೇಳಿ ಆ ಮನೆ ಬಾಗ್ಲಿಗೆ ಬಂದ್ ನೋಡಿದಾಗ ಆಗಷ್ಟೇ ಯಶೋದೆಗೆ ಒಂದು ಹೆಣ್ಣು ಮಗು ಜನನ ಆಗಿರ್ತದೆ.
ಹ್ಮ್ ಓಕೆ.
ಇವ್ರು ತಕ್ಷಣ ಏನ್ ಮಾಡ್ತಾರೆ, ಈ ಮಗುವನ್ನ ಆ ತೊಟ್ಲಲ್ಲಿ ಮಲಗಿಸಿ ಆ ಮಗುವನ್ನ ಇವ್ರು ತಗೊಂಡು ವಾಪಸ್ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ.
ಓಕೆ, ಆ ನಂತರ ಏನಾಗ್ತದೆ, ವಸುದೇವ ಏನ್ ಮಾಡ್ತಾನೆ, ದೇವಕಿಗೆ ತಂದು ಆ ಹೆಣ್ಮಗುನ ಕೊಡ್ತಾರೆ.
ಹಾಗಾದ್ರೆ ಕೃಷ್ಣ ಯಶೋದೆಯ ಮಗದಲ್ಲ?
ಯಶೋದೆ ಮಗ ಅಲ್ಲ,
ಹಾ, ಮಗ ಅಲ್ಲ, ಮಗ ಅಲ್ಲ, ಸಾರಿ.
ದೇವಕಿಯ ಮಗ.
ದೇವಕಿಯ ಮಗ. ಹಾ, ಮಲತಾಯಿ.
ಅವ್ರು ಸಾಕು ತಾಯಿ, ಇವರು ಹೆತ್ತ ತಾಯಿ.
ಹಾ
ಆ ನಂತರ ಇಲ್ಲಿ ಏನಾಗ್ತದೆ, ದೇವಕಿ ಏನ್ ಮಾಡತ್ತಾರೆ, ಆ ಮಗು ಅಂತಂದಾಗ ಕಂಸಂಗ್ ಹೇಳ್ತಾರೆ.
ಹ್ಮ್ ಹ್ಮ್
ಕಂಸಂಗ್ ಆ ನಂತರ ಎಚ್ಚರ ಆಗ್ಬಿಡ್ತದೆ, ಈ ಸಲ ನನಗೆ ಹುಟ್ಟಿರುವಂತದ್ದು ಹೆಣ್ಣು ಮಗು ಅಂತ ಹೇಳಿ.
ಹಾ ಹಾ
ಆ ಕಂಸನ್ಗೆ ಕೋಪ ತಡೆಯೋಕ್ಕಾಗೋದಿಲ್ಲ, ಈ ಮಗುವಿಂದ ನನಗೆ ಸಾವಾಗ್ಬೋದು, ಏನು ಹೇಳಲಿಕ್ಕಾಗಲ್ಲ ಅಂದ್ಬಿಟ್ಟು ಆ ಮಗುವನ್ನ ತೆಗೆದು ಜೋರಾಗಿ ಎಸೆದಾನೆ.
ಹಾ ಹಾ ಹಾ
ಆ ಎಸೆದಾಗ ಆ ಮಗು ಏನ್ ಮಾಡ್ತದೆ, ಆಕಾಶ ಮಾರ್ಗವಾಗಿ ಹೋಗ್ಬಿಡ್ತದೆ.
ಹಾ
ಆ ಮಗು ಹೇಳ್ತದೆ, ನೀನು ಹುಟ್ಟಿರುವಂತಹ ಈಗ ಹುಟ್ಟಿರುವಂತಹ 8ನೇ ಮಗು ಸತ್ತಿಲ್ಲ, ಅದು ಬದುಕಿದೆ, ಆ ಮಗುವಿಂದನೇ ನಿನ್ಗೆ ಸಾವಾಗ್ತದೆ ಅಂತ ಹೇಳಿ ತಿಳಿಸ್ತಾರೆ.
ಹಾ ಹಾ ಹ್ಮ್ ಇಲ್ಲ ಹ್ಮ್ ಹ್ಮ್ ಹ್ಮ್
ಆಗ ಕಂಸನಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಡ್ತದೆ.
ಹಾ ಹಾ.
ಆಗ ಅವ್ನು ಏನೇನ್ ಆ ಮಗುವನ್ನ ಸಾಯಿಸ್ಲಿಕ್ಕೆ ಏನೇನ್ ಪ್ರಯತ್ನ ಮಾಡ್ಬೋದು ಆ ಎಲ್ಲಾ ಪ್ರಯತ್ನವನ್ನ ಮಾಡ್ತಾನೆ. ಅದರಲ್ಲಿ ಮೊದಲನೇ ಪ್ರಯತ್ನ ಪೂತಣಿ. ಅವಳು ದೊಡ್ಡ ರಾಕ್ಷಸಿ ಪೂತಣಿ.
ಪೂತಣಿ ರಾಕ್ಷಸಿ ಹೆಸರು.
ಅವಳೇನ್ ಆ ರಾಕ್ಷಸಿಯನ್ನ ಕರೆಸ್ಬಿಟ್ಟು ಅವಳನ್ನೇನ್ ಮಾಡ್ತಾಳೆ, ಅವಳ ಸ್ತನಗಳಲ್ಲಿ ವಿಷದ ಹಾಲನ್ನು ತುಂಬಿಸ್ತಾನೆ.
ಹ್ಮ್. ಸ್ತನಗಳಲ್ಲಿ ವಿಷದ ಹಾಲು, ವಿಷದ ಹಾಲು ತುಂಬಿಸ್ತಿರೋದು ಅದು.
ಇಲ್ಲಿ ವಿಷ, ಇಲ್ಲಿ ಸ್ತನಗಳಲ್ಲಿ ವಿಷದ ಹಾಲನ್ನ ತುಂಬಿಸ್ತಾರೆ. ಆ ನಂತರ ದೇವಕ್ಕೆ ಅವಳಿಗೆ ಹೇಳ್ತಾಳೆ, ದ್ವಾರಕೆಗೆ ಹೋಗಿ ಆ ಶ್ರಾವಣ ಮಾಸದಲ್ಲಿ ಹುಟ್ಟಿರುವಂತ ಎಲ್ಲ ಮಕ್ಕಳನ್ನ ಸಾಯಿಸ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾಳೆ.
ಹಾ. ಹ್ಮ್ ಹ್ಮ್ ಹ್ಮ್
ಆಗ ಇವಳು 2-3 ಮಕ್ಕಳು ಸತ್ತೋಗ್ತವೆ.
ಹ್ಮ್
ಆ ನಂತರ ಯಶೋದೆ ಮನೆಗೆ ಬರ್ತಾನೆ. ಈ ಮಗು ಯಾರು ಇಷ್ಟೊಂದು ಸುಂದರವಾಗಿದೆಯಲ್ಲ ಅಂತಂದಾಗ ಅವ್ರು ಹೇಳ್ತಾರೆ ಇದೇ ಕೃಷ್ಣ ಅಂತ ಹೇಳಿ.
ಹ್ಮ್ ಹ್ಮ್
ಆಗ ಆ ಮಗುಗೆ ಹಾಲು ಕುಡಿಸಿದಾಗ ಅದು ದೇವತಾ ಪುರುಷ ಆದ್ರಿಂದ ಆ ಹಾಲು ಅವಳಿಗೆ ರಿವರ್ಸ್ ಆಗಿ ಅದರ ಸಾವಾಗ್ತದೆ.
ಹ್ಮ್ ಹ್ಮ್. ಓ, ಸಾವಾಗಿರೋದು ಇಲ್ಲಿ ನೋಡಿ, ಇಲ್ಲಿ ಸಾವಾಗಿರೋದು ನೋಡಿ ವೀಕ್ಷಕರೇ, ಪೂತಣಿಯ ಸಾವು.
ಪೂತಣಿ ಸಾವಾಗ್ತಾಳೆ, ಪೂತಣಿಗೆ ಸಾವಾಗ್ತದೆ.
ಹಾ ಹಾ ಹಾ
ಆ ನಂತರ ಇಲ್ಲಿ ಯಶೋದೆ ಕೃಷ್ಣನನ್ನ ಸಾಕುವಂತ ಒಂದು ಪ್ರಯತ್ನವನ್ನ ನಾವು ಮಾಡಿದ್ದೇವೆ.
ಹಾ ಹಾ.
ಯಶೋದೆ ತನ್ನ ಹಾಲನ್ನ ಕುಡಿಸಿ ಆ ಮಗುವನ್ನ ಸಾಕ್ತಾ ಇರುವಂಥದ್ದು, ಕೃಷ್ಣನ್ ಸಾಕ್ತಾ ಇರುವಂಥದ್ದು, ಇದು ತೊಟ್ಲಲ್ಲಿ ಸಾಕ್ತಾ ಇರುವಂಥದ್ದು.
ಹ್ಮ್. ಕೃಷ್ಣನ್ ಸಾಕ್ತಿರೋದು. ಹಾ ಹಾ. ಹ್ಮ್ ಹ್ಮ್
ಆನಂತರ ಕೃಷ್ಣ ಅಂಬೆಗಾಲು ಇಡ್ತಿರುವಂತಹ ಒಂದು ಸನ್ನಿವೇಶವನ್ನು ತೋರಿಸಿದ್ದೇವೆ.
ಹ್ಮ್. ಅಂಬೆಗಾಲು ಪ್ರಾರಂಭ. ಹ್ಮ್.
ಓಕೆ, ಇದು ಒಂದು ವಿಶೇಷವಾದಂತಹ ಚಿತ್ರಣ. ಇದನ್ನ ನಾನು ಸ್ವಲ್ಪ ತೆಗೆದೇ ತೋರಿಸ್ಬಿಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್.
ಇದು ಕೃಷ್ಣ ಮಣ್ಣನ್ನು ತಿಂತಾ ಇರ್ತಾನೆ ಯಾವಾಗ್ಲೂ, ಕೃಷ್ಣನ್ ಮಣ್ಣನ್ನು ತಿಂತಾ ಇರ್ತಾನೆ.
ಕೃಷ್ಣ ಮಣ್ಣನ್ನು ತಿಂತಿರೋದು. ಹಾ
ಆಗ ಯಶೋದೆ ಕೋಲ್ ತಗೊಂಡು ಹೊಡಿತಾ ಇರೋದು. ಈ ಯಶೋದೆಯ ಸ್ನೇಹಿತರೆಲ್ಲ ಬಂದು ಹೇಳ್ತಾರೆ, ನಿನ್ ಮಗ ಯಾವಾಗ್ಲೂ ಮಣ್ ತಿಂತಾನೆ ಅಂತ.
ಹಾ ಹಾ
ಆಗ ಮಣ್ ತಿಂತಾ ಇದ್ಯಾ ಬಿಡು ಬಾಯಿನ ಅಂತ ಹೇಳಿ ಬಾಯಿ ಬಿಡಿಸಿದಾಗ ಆ ಬಾಯಲ್ಲಿ ಇಡೀ ಬ್ರಹ್ಮಾಂಡವೇ ಕಾಣ್ತಾ ಇರುವಂಥದ್ದು.
ಹಾ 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 ಹಾ.
ಕೃಷ್ಣನ ಬಾಯಲ್ಲಿ ಬ್ರಹ್ಮಾಂಡವೇ,
ವೀಕ್ಷಕರೇ ನೋಡಿ, ಅಲ್ಲಿ ಕೃಷ್ಣನ ಬಾಯಲ್ಲಿ ಬ್ರಹ್ಮಾಂಡ ಕಾಣ್ತಾ ಇರೋದು, ಮಣ್ಣು ತಿಂತಿರೋದನ್ನ ಮಾಡನ್ನ.
ಬ್ರಹ್ಮಾಂಡ ಕಾಣಿಸ್ತಿರುವಂತಹ ಒಂದು ಪ್ರಯತ್ನ ಮಣ್ಣು ತಿಂತಿರೋದನ್ನ ತೋರಿಸೋದ್ರಿಂದ ಆಗ ಬ್ರಹ್ಮಾಂಡವೇ ತೋರಿಸ್ತಾರೆ. ಆ ಕ್ಷಣ ಅವಳು ಮೂರ್ಛೆ ಹೋಗಿ ಬಿದ್ಬಿಡ್ತಾಳೆ. ಇದೇನು ನನ್ನ ಮಗ, ಇದು ಸಾಮಾನ್ಯವಾದಂತಹ ಮಗು ಅಲ್ಲ, ಇದು ಅಸಾಮಾನ್ಯವಾದ ಮಗು ಅಂತ ಹೇಳಿ ಹೇಳ್ತಿರುವಂತಹ ಒಂದು ಪ್ರಯತ್ನವನ್ನ ತೋರಿಸಿದ್ದೇವೆ.
ಹ್ಮ್. ಹಾ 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 ಹಾ. ಹ್ಮ್
ಆನಂತರ ಕೃಷ್ಣ ಚಿಕ್ಕ ವಯಸ್ಸಿನಿಂದ ಕಳ್ಳ ಕೃಷ್ಣ, ಬೆಣ್ಣೆ ತಿನ್ನೋದ್ರಲ್ಲಿ ಹೆಚ್ಚು ಇದು.
ಹ್ಮ್. ಹೌದು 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 ಹೌದು, ಕಳ್ಳ ಕೃಷ್ಣ.
ತಾಯಿ ಏನೇ ಮಾಡಿದ್ರು ಕೂಡ ಎಷ್ಟೇ ಬೆಣ್ಣೆ ಕಡ್ದಿಟ್ರು ಬಿಡ್ತಾ ಇರ್ಲಿಲ್ಲ.
ಹಾ ಹಾ.
ಹಾಗಾಗಿ ಯಶೋದೆ ಬೆಣ್ಣೆಯನ್ನು ಕಡಿಬೇಕಾದ್ರೆ ಕೃಷ್ಣನ ಕಟ್ಟಿ ಹಾಕಿರುವಂಥದ್ದು.
ಹ್ಮ್ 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 ಹ್ಮ್.
ಈ ಒಂದು ಸನ್ನಿವೇಶವನ್ನು ತೋರಿಸಿದ್ದೇವೆ,
ಕೃಷ್ಣ ಕಟ್ಟಾಕಿರೋದು ನೋಡಿ, ಕೃಷ್ಣ ಕಟ್ಟಾಕಿ ಬಂಧನದಲ್ಲಿದ್ದಾರೆ ಕೃಷ್ಣ ಅವರು.
ಕಟ್ಟಿ ಹಾಕಿರುವಂಥದ್ದು.
ಹಾ ಹಾ
ಆ ನಂತರ ಕೃಷ್ಣ ಬಲರಾಮ ಇಬ್ರು ಚೋರರು. ಆನಂತರ ಏನಾದ್ರು ಮಾಡಿ ಬೆಣ್ಣೆ ಕದಿಲೇಬೇಕು ಅಂತ ಬಲರಾಮ ಕೆಳಗೆ ನಿಂತ್ಕೋತಾನೆ, ಕೃಷ್ಣ ಅವನ ಮೇಲೆ ನಿಂತ್ಕೊಂಡು ಬೆಣ್ಣೆಯನ್ನ ಕರಿತಾ ಇರುವಂಥದ್ದು.
ಹಾ. ಕದಿಯತಾರೆ.
ಈ ಸನ್ನಿವೇಶವನ್ನು ತೋರಿಸಿದ್ದೇವೆ.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ಕೃಷ್ಣ ಮತ್ತೆ ಬಲರಾಮ ಇಬ್ಬರ ಒಂದು ಚಿತ್ರಣವನ್ನು ತೋರಿಸಿದ್ದೇವೆ, ಅವರ ವಿದ್ಯಾಭ್ಯಾಸ.
ಹ್ಮ್ ಹ್ಮ್ ಹ್ಮ್.
ಈ ಒಂದು ಸನ್ನಿವೇಶ ಇಲ್ಲೇನಪ್ಪ ಅಂದ್ರೆ, ಆ ಒಂದು <clears throat> Govardhana ಗಿರಿಯಲ್ಲಿ ಏನಾಗ್ತದಪ್ಪ ಅಂದ್ರೆ ಎಲ್ಲರೂ ಇಂದ್ರನನ್ನ ಪೂಜೆ ಮಾಡ್ತಿರ್ತಾರೆ.
ವಿದ್ಯಾಭ್ಯಾಸ. ಹಾ. ಹ್ಮ್ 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 ಹ್ಮ್.
ಅವರಿಗೆ ಗೋವರ್ಧನಗಿರಿ ಆ ಬೆಟ್ಟವನ್ನ ಪೂಜೆ ಮಾಡ್ಬೇಕು ಅಂತ ತುಂಬಾ ಆಸೆ ಇರುತ್ತೆ.
ಹಾ ಹಾ.
ಆದ್ರೆ ಇಂದ್ರನಿಗೆ ಆ ಪೂಜೆ ಹೋಗ್ಬೇಕು, ನಾನೇ ಯಜಮಾನ ನಾನೇ ರಾಜ ಅನ್ನುವಂತಹ ಒಂದು ಅಪೇಕ್ಷೆ ಇರ್ತದೆ.
ಹ್ಮ್ ಹ್ಮ್
ಆದ್ರೆ ಕೃಷ್ಣ ಹೇಳ್ತಾನೆ, ಯಾಕೆ ನಾವು ಗೋವರ್ಧನಗಿರಿ ಪೂಜೆ ಮಾಡಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಆಗ ಕೃಷ್ಣ ಆ ಊರಿನ ಜನಗಳಿಗೆಲ್ಲ ಹೇಳ್ತಾನೆ, ನಾವೆಲ್ಲ ಈ ಸಲ ಗೋವರ್ಧನಗಿರಿಯನ್ನೇ ಪೂಜೆ ಮಾಡೋಣ ಅಂತ ಹೇಳಿ.
ಹಾ ಹಾ
ಆಗ ಪೂಜೆ ಮಾಡಿದಾಗ ಇಂದ್ರನಿಗೆ ತುಂಬಾ ಕೋಪ ಬಂದ್ಬಿಡ್ತದೆ, ತುಂಬಾ ಬೆಂಕಿ ಮಳೆ ಅದು ಎಲ್ಲ ಸುರಿಸ್ತಾನೆ.
ಹಾ. ಹ್ಮ್ ಹ್ಮ್.
ಆಗ ಇಡೀ ಕೃಷ್ಣ ಆ ಗೋವರ್ಧನಗಿರಿ ಬೆಟ್ಟವನ್ನೇ ಎತ್ತು ಬಿಡ್ತಾನೆ. ಪೂರ್ತಿ ಗೋವರ್ಧನಗಿರಿ ಬೆಟ್ಟ ಎತ್ತಿರುವಂತಹ ಸನ್ನಿವೇಶ.
ಹಾ ಹಾ. ಹಾ ಹಾ.
ಅಲ್ಲಿ ಯಾವುದೇ ರೀತಿಯಂತಹ ಮಳೆ ಬೆಂಕಿ ಯಾವುದು ಹೋಗಲ್ಲ. ಆ ಇಂದ್ರದೇವ ಶಾಂತಿ ಆಗೋ ತನಕ ಆ ಕೃಷ್ಣ ಗೋವರ್ಧನಗಿರಿ ಬೆಟ್ಟವನ್ನು ಎತ್ಕೊಂಡಿರುವಂತಹ ಸನ್ನಿವೇಶವನ್ನು ತೋರಿಸಿದ್ದೀವಿ.
ಅದ್ಭುತವಾಗಿ ಮಾಡಿದಿರಿ ಸರ್. ಗೋವರ್ಧನಗಿರಿ ಬೆಟ್ಟ ತೆಗ್ದಿರೋದು ತುಂಬಾ ಚೆನ್ನಾಗಿ ಬಂದಿದೆ ಅದು.
ಇದು ಕಾಳಿಂಗ ಮರ್ದನ.
ಹ್ಮ್ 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 ಹ್ಮ್
ಯಮುನಾ ನದಿಗೆ ತುಂಬಾ ವಿಷವಾದಂತಹ ಸರ್ಪ ಒಂದು ಬಂದು ಸೇರ್ಕೊಂಡ್ಬಿಡ್ತದೆ.
ಹಾ.
ಅಲ್ಲಿರುವಂತಹ ಎಲ್ಲ ಜನರನ್ನ ಸಾಯಿಸ್ಬೇಕು.
ಹ್ಮ್
ಈ ಕಂಸ ಮಾಡಿರುವಂತಹ ಒಂದು ಇನ್ನೊಂದು ಚಮತ್ಕಾರ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಏನಾಗ್ಬಿಡ್ತದೆ, ಆ ಕಾಳಿಂಗ ಸರ್ಪ ಏನಾಗ್ತದೆ, ಬಂದು ಯಮುನಾ ನದಿಗೆ ಸೇರ್ಕೊಂಡ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಇಡೀ ನದಿಯ ನೀರೆಲ್ಲ ವಿಷ ಆಗ್ಬಿಡ್ತದೆ. ಅಲ್ಲಿ ನೀರು ಕುಡಿದಂಥವ್ರೆಲ್ಲ ಸಾಯ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಕೃಷ್ಣನಿಗೆ ಗೊತ್ತಾಗ್ಬಿಡ್ತದೆ. ಆಗ ಕೃಷ್ಣ ಏನ್ ಮಾಡ್ತಾನೆ, ಸ್ನೇಹಿತರ ಜೊತೆ ಆಟ ಆಡ್ತಾ ಇರ್ತಾನೆ.
ಹ್ಮ್.
ಆ ಚೆಂಡನ್ನ ತೆಗೆದು ಯಮುನಾ ನದಿಗೆ ಎಸಿತಾನೆ. ಆ ಯಮುನಾ ನದಿಗೆ ಎಸ್ಬಿಟ್ಟು ಆ ಚೆಂಡನ್ನ ತರ್ತೀನಿ ಅಂತ ಹೇಳಿ ತಾನೇ ಹೊರಟೋಗ್ತಾನೆ.
ಓಕೆ,
ಎಷ್ಟು ಕೂಗಿದ್ರು ಕೇಳೋದಿಲ್ಲ.
ಸಿಗಲ್ಲ.
ಹೋಗಿ ಆ ನದಿಯೊಳಗೆ ಹೋಗಿ ಆ ಕಾಳಿಂಗ ಮರ್ದನ ಅದ್ರ ಜೊತೆಗೆ ಆ ಹಾವನ್ನ ಆಡಿ ಸೆಣಸಿ ಅದನ್ನ ಸಾಯಿಸಿ ಅದ್ರ ಮೇಲೆ ನಿಂತ್ಕೊಂಡು ನೃತ್ಯವನ್ನ ಮಾಡ್ತಿರುವಂಥದ್ದು ಕಾಳಿಂಗ ಮರ್ದನ ಸನ್ನಿವೇಶ ಇದು.
ಗುದ್ದಾಟ ಮಾಡಿ. ಹಾ. ಕಾಳಿಂಗ ಮರ್ದನ. ಹ್ಮ್ ಹ್ಮ್.
ಇದಕ್ಕೆ ಕಾಳಿಂಗ ಮರ್ದನ ಸನ್ನಿವೇಶ ಅಂತ ಹೇಳ್ತಾರೆ. ಸೊ ಆನಂತರ ಇಲ್ಲಿ ಕೃಷ್ಣ ಮತ್ತು ಕಂಸರ ಯುದ್ಧ ಆಗಿ ಕಂಸ ಸಾವನ್ನಪ್ಪಿರುವಂತಹ ಒಂದು ಸನ್ನಿವೇಶವನ್ನ ತೋರಿಸಿದ್ವಿ.
ಯುದ್ಧ. ಹ್ಮ್. ಹಾ ಹಾ.
ಕೊನೆಗೂ ಸೋದರ ಮಾವನಿಗೆ ಆ ಕಂಸನಿಂದ, ಅದಕ್ಕೆ ಸೋದರ ಮಾವನಿಗೆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿ ಗಂಡು ಮಕ್ಕಳುಗಳಿಗೆ ಸ್ವಲ್ಪ ಶಾಂತಿ ಮಾಡಿಸ್ಬೇಕು ಅನ್ನುವಂಥದ್ದು ಇದೇ ಉದ್ದೇಶಕ್ಕೋಸ್ಕರ ಹೇಳುವಂಥದ್ದು, ಇದೇ ಉದ್ದೇಶಕ್ಕೋಸ್ಕರ ಹೇಳುವಂಥದ್ದು.
ಹ್ಮ್. ಓಹೋ, ಅದೇ ಉದ್ದೇಶಕ್ಕೆ. ಹಾ.
ಆನಂತರ ಕೃಷ್ಣ ತುಂಬಾ ಚೆನ್ನಾಗಿ ಕೊಳಲು ನುಡಿಸ್ತಾ ಇರ್ತಾನೆ.
ಹ್ಮ್.
ಆ ಕೊಳಲಿನ ನಾದಕ್ಕೆ ಎಲ್ಲ ಹಸುಗಳು ಬಂದು ನಿಂತಿರುವಂಥದ್ದು.
ಹಸುಗಳು ಸುತ್ತ ಬಂದಿರೋದು. ಹ್ಮ್ ಹ್ಮ್
ಮುಂದಿನ ಸನ್ನಿವೇಶ, ಕೃಷ್ಣ ವಯಸ್ಸಿಗೆ ಬರ್ತಾನೆ.
ಹ್ಮ್.
ವಯಸ್ಸಿಗೆ ಬಂದಾಗ ರುಕ್ಮಿಣಿಯನ್ನ ಆಸೆ ಪಡ್ತಾನೆ.
ಹಾ. ರುಕ್ಮಿಣಿನ ಆಸೆ ಪಡೋದು.
ರುಕ್ಮಿಣಿಯನ್ನ ಆಸೆ ಪಡುವಂಥದ್ದು ಯಾವ ರೀತಿ, ರುಕ್ಮಾಂಗದಂಗೂ ಕೃಷ್ಣಂಗೂ ಆಗ್ಬರ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್. ನೋಡಿ. ಹಾ.
ಅವನ ಅಣ್ಣ ರುಕ್ಮಾಂಗದ, ಅವನಿಗೂ ಅವನಿಗೂ ಆಗ್ಬರ್ತಾ ಇರಲ್ಲ.
ಹ್ಮ್. ಹಾ ಹಾ.
ಅಂತಹ ಸಂದರ್ಭದಲ್ಲಿ ಕೃಷ್ಣ ಅಪಹರಿಸ್ಕೊಂಡು ಬಂದು ಮದ್ವೆ ಆಗುವಂಥದ್ದು.
ಹ್ಮ್.
ರಥದ ಗಾಡಿಯಲ್ಲಿ ರುಕ್ಮಿಣಿಯನ್ನ ಅಪಹರಿಸ್ಕೊಂಡು ರುಕ್ಮಿಣಿ ಒಬ್ರ ಕೈ ಸಂದೇಶವನ್ನ ಕಳಿಸ್ತಾಳೆ, ನನಗೆ ಕೃಷ್ಣನ್ ಬಿಟ್ಟಿರ್ಲಿಕ್ಕಾಗೋದಿಲ್ಲ, ಏನಾದ್ರೂ ಮಾಡಿ ಕೃಷ್ಣನನ್ನು ಕರ್ಕೊಂಬ ಅಂತ ಹೇಳಿ.
ಹಾ. ಹ್ಮ್ ಹ್ಮ್.
ಆಗ ಕೃಷ್ಣ ತನ್ನ ರಥದ ಗಾಡಿಯನ್ನು ತಗೊಂಡು ಹೋಗಿ ಅಪಹರಿಸ್ಕೊಂಡು ಬಂದು ಮದ್ವೆ ಆಗುವಂತಹ ಒಂದು ಸನ್ನಿವೇಶವನ್ನ ಇಲ್ಲಿ ಕೃಷ್ಣ ಮತ್ತು ರುಕ್ಮಿಣಿಯರ ಒಂದು ಮದ್ವೆಯನ್ನು ತೋರಿಸ್ತೀವಿ.
ಹಾ. ಸನ್ನಿವೇಶ. ಮದುವೆ ಅಪಹರಿಸ್ಕೊಂಡ್ ಬಂದಿರೋದು.
ಅಪಹರಿಸ್ಕೊಂಡು ಬಂದಿರುವಂಥದ್ದು.
ಓ, ಸಕ್ಕತ್ತಾಗಿದೆ.
ಆಮೇಲೆ ಕೃಷ್ಣ ರುಕ್ಮಿಣಿಯರ ಒಂದು ವಿವಾಹವನ್ನು ತೋರಿಸಿದ್ದೇವೆ.
ಹಾ. ಅಲ್ಲಿ ನೋಡಿ, ಅಪಹರಿಸ್ಕೊಂಡ್ ಬಂದಿರೋದು ಎಷ್ಟು ಚೆನ್ನಾಗಿ ತೋರಿಸಿ ಅಲ್ಲಿಂದ ಒಂದ್ ತೇರ್ ಕರ್ಕೊಂಡ್ ಬಂದು ಇಲ್ಲಿ ಮದುವೆ ಆಗಿರೋದನ್ನ ತೋರಿಸಿದ್ದಾರೆ.
<laughs> ಹಾ, ಮದ್ವೆ ಆಗ್ತಿರುವಂಥ ಸನ್ನಿವೇಶ.
ಹೌದು ಸರ್.
ಇದು ಬಂದು ರುಕ್ಮಿಣಿ ಮತ್ತು ಸತ್ಯಭಾಮ.
ಹ್ಮ್.
ಇಲ್ಲಿ
ರುಕ್ಮಿಣಿ ಮತ್ತೆ ಸತ್ಯಭಾಮ. ಹ್ಮ್
ಸತ್ಯಭಾಮಂಗೆ ಕೃಷ್ಣ ನನಗೇ ಇರಬೇಕು ಅನ್ನುವಂತಹ ಒಂದು ಅಭಿಲಾಷೆ, ನಾನು ಕೃಷ್ಣನ ಬಿಟ್ಕೊಡ್ಲಾರೆ.
ಹ್ಮ್ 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 ಹ್ಮ್
ಆಗ ನಾರದ್ರು ಹೇಳ್ತಾರೆ, ಕೃಷ್ಣ ನನ್ಗೆ ಇರ್ಬೇಕು, ಬೇರೆ ಯಾರ ಜೊತೆನೂ ಇರಬಾರ್ದು ಅಂತ.
ಹ್ಮ್ ಹ್ಮ್.
ನಾರದ್ರು ಲೋಕಾತೀತರು, ಅವ್ರಿಗೆ ಎಲ್ಲಾ ರೀತಿಯಾದಂಥ ಬುದ್ಧಿಗಳು ಗೊತ್ತು.
ಬುದ್ಧಿ ಇರುತ್ತೆ, ಹೌದು.
ಆ ಒಂದು ಗರ್ವವನ್ನ ಕಡಿಮೆ ಮಾಡ್ಬೇಕು ಅಂತ ಹೇಳಿ, ಸರಿ ಕೃಷ್ಣನ ತೂಕದ ಚಿನ್ನವನ್ನ ಕೊಟ್ರೆ ಕೃಷ್ಣನ ನಾನು ನಿನಗೆ ಬಿಟ್ಕೊಡ್ತೀನಿ, ಇಲ್ಲಾಂದ್ರೆ ಕೃಷ್ಣ ನೀನ್ ನನಗೆ ಕೊಡ್ಬೇಕು ಅಂತ ಹೇಳಿ ಒಂದು ಮಾತನ್ನು ಕೇಳ್ತಾರೆ ನಾರದ್ರು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಆಗ ಸತ್ಯಭಾಮ ಏನ್ ಮಾಡ್ತಾರೆ, ತನ್ನ ಅರಮನೆಯಲ್ಲಿರುವಂತಹ ಎಲ್ಲ ಚಿನ್ನವನ್ನ ದಾನ ತುಲಾಭಾರ ಮಾಡ್ತಿರುವಂಥದ್ದು.
ಹ್ಮ್.
ಕೃಷ್ಣನ ತುಲಾಭಾರ ಸನ್ನಿವೇಶ ತೋರಿಸಿದೀವಿ.
ಹಾ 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 ಹಾ.
ಆಗ ಏನ್ ಮಾಡ್ತಾರೆ, ಇಡೀ ಚಿನ್ನ ಅರಮನೆಯಲ್ಲಿರುವಂತಹ ಎಲ್ಲ ಚಿನ್ನವನ್ನ ಹಾಕ್ತಾರೆ.
ಹ್ಮ್.
ಕೊನೆಗೆ ತನ್ನ ಅರಮನೆಯಲ್ಲಿರುವಂತಹ ಆಳುಗಳು ಕಾಳುಗಳು ಎಷ್ಟೇ ಚಿನ್ನ ಹಾಕೋರು ಕೃಷ್ಣಂದು ತಕಡಿ ಮೇಲೆ ಏಳುವುದೇ ಇಲ್ಲ.
ಹಾ.
ಕೃಷ್ಣ ಕೂತ ಜಾಗದಲ್ಲೇ ಕೂತಿರ್ತಾನೆ, ಎಷ್ಟು ಹಾಕಿದ್ರು ಹೇಳೋದಿಲ್ಲ.
ಹಾ. ಸಾಲಲ್ಲ.
ಆಗ ಇವಳಿಗೆ ಕೆಲವೇ ಕ್ಷಣಗಳಲ್ಲಿ ಕೃಷ್ಣನನ್ನ ನಾರದರಿಗೆ ದಾನ ಮಾಡ್ಬೇಕಾಗ್ತದೆ.
ಹಾ. ಹ್ಮ್ ಹ್ಮ್
ಆಗ ಇನ್ಯಾವುದು ವಿಧಿನೇ ಇಲ್ಲ. ಆಗ ಮತ್ತೆ ಅಕ್ಕನ ಹತ್ರ ಓಡ್ ಹೋಗ್ತಾಳೆ ರುಕ್ಮಿಣಿ ಹತ್ರ.
ಹ್ಮ್ ಹ್ಮ್ ಹ್ಮ್
ಅಕ್ಕ, ನಾನೊಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೀನಿ, ಕೃಷ್ಣನ ಈಗ ನಾನು ಅವ್ರಿಗೆ ದಾನ ಕೊಡ್ಲೇಬೇಕು, ಹಾಗಾಗಿ ನೀನ್ ಏನಾದ್ರೂ ಮಾಡಿ ಬಾ, ನನ್ನ ಕೃಷ್ಣನ್ ನನಗೆ ಉಳಿಸ್ಕೊಡು, ಕೃಷ್ಣನ್ ಯಾರಾದ್ರೂ ಕೊಟ್ಬಿಟ್ರೆ ನಮ್ಗೆ ಯಾರಿಗೂ ಸಿಗಲ್ಲ ಅಂತ ಹೇಳಿ ಹೋಗಿ ಕರ್ಕೊಂಡ್ಬರ್ತಾರೆ.
ಹ್ಮ್ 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 ಹ್ಮ್
ಆಗ ಅಕ್ಕ ಬಂದವಳು ತುಂಬಾ ಪ್ರೀತಿಯಿಂದ, ಯಾಕೆ ಈ ಸನ್ನಿವೇಶನ ತೋರಿಸ್ತೀವಿ ಅಂದ್ರೆ ಭಕ್ತಿ ಮುಖ್ಯ ಅನ್ನೋದಕ್ಕೆ.
ಹ್ಮ್ ಹ್ಮ್
ರುಕ್ಮಿಣಿ ಏನ್ ಮಾಡ್ತಾರೆ, ಮನೆ ಮುಂದಿದ್ದಂತಹ ಒಂದು ತುಳಸಿ ದಳವನ್ನು ತರ್ತಾರೆ.
ಹ್ಮ್
ಆ ತುಳಸಿ ದಳವನ್ನ ತಂದು ಕೃಷ್ಣನ ಮೂರ್ ಸುತ್ತು ಪ್ರದಕ್ಷಿಣೆ ಹಾಕಿ ಕೃಷ್ಣನ ತಕಡಿಗೆ ಇಟ್ಕೊಳ್ಳೆ ತಕಡಿ ಅನಾಮತ್ತಾಗಿ ಮೇಲ್ ಬಂದ್ಬಿಡ್ತದೆ.
ಹ್ಮ್ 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 ಹೋ ಹೋ ಹಾ.
ಹಾಗೆ ಕೃಷ್ಣನ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ, ಅದಕ್ಕೆ ನಾವೇನೇ ಅರ್ಪಣ ಮಸ್ತು, ನಾವೇನೇ ಮಾಡಿದ್ರು ಕೂಡ ಕೃಷ್ಣನಿಗೆ ಅರ್ಪಣೆ ಮಾಡ್ಬೇಕು ಅನ್ನುವಂಥದ್ದು ಇದೇ ಉದ್ದೇಶ.
ಕೃಷ್ಣ ಕೃಷ್ಣ ಅರ್ಪಣ ವಸ್ತು ಅಂತ. ಹಾ ಹಾ. ಹ್ಮ್.
ಒಂದು ತುಳಸಿ ದಳ ನಾವೇನೇ ನೈವೇದ್ಯ ಮಾಡ್ಬೇಕಾದ್ರೂ ಒಂದು ತುಳಸಿ ದಳ ಹಾಕ್ಬಿಟ್ಟು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಈ ಒಂದು ಸನ್ನಿವೇಶವನ್ನ ನಂತರ ನಾರದರು
ಹಾ ಹಾ. ಅಂದ್ರೆ ಕೃಷ್ಣಂಗೆ ತುಳಸಿ ಇಷ್ಟ ಅಂತನೋ ಯಾವ ತರ ಅದು?
ಕೃಷ್ಣನಿಗೆ ತುಳಸಿ ಅಂದ್ರೆ ಅತ್ಯಂತ ಪ್ರಿಯವಾದ್ದು. ಕೃಷ್ಣನಿಗೆ ಪಾರಿಜಾತ ಹೂವು ಹಾಗೆ ತುಳಸಿ ಎರಡೂ ಕೂಡ ಅತ್ಯಂತ ಪ್ರಿಯವಾದ್ದು.
ಹಾ ಹಾ ಹಾ
ನಾವೇನೇ ಒಂದು ಪೂಜೆ ಮಾಡಿದ್ರು ತುಳಸಿಯನ್ನ ಮೊದ್ಲು
ಹಾ ಹಾ ಹಾ
ನಾವು ಏನೇ ದಾನ ಕೊಟ್ರು ತುಳಸಿ ಹಾಕಿದ ಕೂಡ್ಲೆ
ಅರ್ಪಿಸ್ತೇವೆ. ಅದಕ್ಕೆ
ಹಾ
ಅದು ಅಲ್ಲಿಗೆ ನಾವು ಇನ್ನೊಬ್ರು ಕೊಟ್ಟಿದ್ದು ಸಂಪೂರ್ಣ.
ಇನ್ನೊಬ್ರು ಕೊಟ್ಟಿದ್ದು ಸಂಪೂರ್ಣ ಅಂತ ಹೇಳಿ ನಾವು ಒಂದು ಉದಾಹರಣೆ ನೀರು ಹಾಕ್ಬಿಟ್ಟು ಈಗ ನಾವು ಮದ್ವೆಗಳನ್ನು ನೋಡ್ಬೇಕು.
ಹಾ ಹಾ. ಹ್ಮ್.
ಲಕ್ಷ್ಮೀನಾರಾಯಣನ ವಿಗ್ರಹ ಇಟ್ಟು ಹೆಣ್ಣನ್ನ ಗಂಡಿನ ಕೈಯಲ್ಲಿ ಇಟ್ಟು ಕೊಡ್ತಾರೆ.
ಹಾ. ಹೌದು.
ಕಟ್ಟಿ ಕೊಟ್ಬಿಟ್ಟು ಒಂದು ತುಳಸಿ ದಳ ಇಟ್ಟು ದಾರ ಎರಿತಾರೆ.
ಇಟ್ಟಿರ್ತಾರೆ. ಹೌದು ಹೌದು, ತುಳಸಿ ದಾರ ಇಟ್ಟು ದಾರ ಇಟ್ಟಿರ್ತಾರೆ.
ಯಾಕೋಸ್ಕರ ಅಂದ್ರೆ ನಮಗೂ ನಮ್ಮ ಮಗಳಿಗೂ ಸಂಬಂಧ ಮುಗೀತು, ಇನ್ನು ಕೃಷ್ಣಾರ್ಪಣ ಮಸ್ತು ನಿಮಗೆ ಅವ್ರನ್ನ ಅರ್ಪಣೆ ಮಾಡಿದ್ದೀವಿ ಅನ್ನುವಂತಹ ಉದ್ದೇಶದಿಂದ.
ಹಾ. ಅರ್ಪಣೆ ಮಾಡಿ ಅದನ್ನ ಜೋಪಾನವಾಗಿ ಇದ್ ಮಾಡಿ ಅಂತ.
ಸೊ ಕೃಷ್ಣನಿಗೆ ತುಳಸಿ ಅತ್ಯಂತ ಪ್ರಿಯವಾದ್ದು.
ಹ್ಮ್ ಹ್ಮ್
ಹಾಗಾಗಿ ಯಾಕೆ ಭಕ್ತಿಯಿಂದ ತುಳಸಿ ಇಟ್ಟಾಗ ಆ ತುಲಾಭಾರ ಮೇಲ್ ಬರ್ತದೆ.
ಹ್ಮ್
ಇದು ಕೃಷ್ಣ ರುಕ್ಮಿಣಿ ಸತ್ಯಭಾಮರು ನಿಂತ್ಕೊಂಡಿರುವಂಥದ್ದು. ಕೃಷ್ಣನಿಗೆ ಹೂವನ್ನು ಅರ್ಪಿಸಿರುವಂತಹ ಒಂದು ಸನ್ನಿವೇಶನ ತೋರಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ಆನಂತರ ಇಲ್ಲಿ ಬಂದ್ರೆ ಕೃಷ್ಣ ಮತ್ತು ಕುಚೇಲರ ಸುಧಾಮನ ಒಂದು ಸ್ನೇಹ ಬಾಂಧವ್ಯ ಹೇಗಿತ್ತು ಅಂತ ಹೇಳಿ ಅಲ್ಲಿ ನೋಡಿದ್ವಿ, ವಿದ್ಯಾಭ್ಯಾಸವನ್ನು ನೋಡಿದ್ವಿ.
ಹ್ಮ್ ಹ್ಮ್
ಆಗ ಸುಧಾಮ ಅನ್ನುವಂಥ ಒಬ್ಬ ಸ್ನೇಹಿತ ಕೃಷ್ಣನಿಗೆ ತುಂಬಾ ಪ್ರಿಯವಾಗ್ತಾನೆ.
ಹ್ಮ್ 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 ಹ್ಮ್
ಅವ್ರಿಗೆ ತುಂಬಾ ಬಡತನ, ಯಾವ ಮಟ್ಟನ್ ಬಡತನ ಅಂದ್ರೆ ಗುಡಿಸ್ಲಲ್ಲಿ ಇರ್ತಾರೆ.
ಹ್ಮ್
ಅವ್ರಿಗೆ ಮನೆ ತುಂಬಾ ಮಕ್ಕಳು. ಸುಧಾಮನ್ಗೆ ಒಂದು ಹೊತ್ತಿಗೆ ತಿಂದ್ರೆ ಇನ್ನೊಂದು ಹೊತ್ತಿಗೆ ಇರೋದಿಲ್ಲ ಅನ್ನೋ ಅಂತ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಆಗ ಹೆಂಡತಿ ಹೇಳ್ತಾಳೆ, ಕೃಷ್ಣನ್ಗೆ ನೀವು ಹೋಗಿ, ಕೃಷ್ಣನ ಅರಮನೆಯಲ್ಲಿ ತುಂಬಾ ಇದಿದೆ, ಅಂತಸ್ತಿದೆ, ಏನಾದ್ರು ನಮ್ಗೆ ಒಂಚೂರು ಸಹಾಯ ಮಾಡ್ಬೋದು ಅಂತ.
ಹ್ಮ್ ಹ್ಮ್.
ಅವ್ನಿಗೆ ಹೋಗೋದಕ್ಕೆ ಸಂಕೋಚ ಆಗ್ತದೆ.
ಸಂಕೋಚ ಆಗತ್ತೆ.
ಆಗ ಸುಧಾಮ ಏನ್ ಮಾಡ್ತಾನೆ, ಆಯ್ತು ನಿನ್ ಬಲವಂತಕ್ಕೋಸ್ಕರ ನಾನು ಹೋಗ್ತೀನಿ, ಆದ್ರೆ ಬರೀ ಕೈಯಲ್ಲಿ ಹೇಗ್ ಹೋಗೋದು, ನಮ್ಮಲ್ಲಿ ಕೊಡಕ್ ಅವ್ನಿಗೆ ಏನು ಇಲ್ಲ, ಹೇಗ್ ಹೋಗೋದು ಅಂತ.
ಹ್ಮ್ ಹ್ಮ್. ಹೌದು.
ಆಗ ಅವ್ನ ಹೆಂಡತಿ ಏನ್ ಮಾಡ್ತಾಳೆ, ಮನೇಲಿದ್ದಂತಹ ಒಂದಿಷ್ಟು ಭತ್ತವನ್ನ ಕುಟ್ಟಿ ಅವಲಕ್ಕಿಯನ್ನ ಮಾಡ್ಕೊಡ್ತಾರೆ.
ಹ್ಮ್. ಹಾ ಹಾ ಹಾ
ಅವಲಕ್ಕಿಯನ್ನ ಮಾಡ್ಕೊಡ್ತಾರೆ. ಸುಧಾಮ ತನ್ನ ಗಂಟಲ್ಲಿ ಕಟ್ಕೊಂಡ್ ಬಂದಿರುವಂಥದ್ದು. ಸುಧಾಮ ತನ್ನ ಗಂಟಲ್ಲಿ ಕೃಷ್ಣನ ಅರಮನೆಗೆ ಅವಲಕ್ಕಿಯನ್ನ ಕಟ್ಕೊಂಡ್ ಬರ್ತಾನೆ.
ಹಾ ಹಾ.
ಅವಲಕ್ಕಿಯನ್ನ ಕಟ್ಕೊಂಡ್ಬಂದು ಕೃಷ್ಣನಿಗೆ ಕೊಡ್ತಾನೆ. ಆ ಕೃಷ್ಣ ಎಷ್ಟು ಅವಲಕ್ಕಿ ತಿಂತಾನೋ ಅಷ್ಟು ಐಶ್ವರ್ಯ ಅವ್ರ ಮನೆಗೆ ಬರ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಕೃಷ್ಣ ಎಷ್ಟು ಅವಲಕ್ಕಿ ತಿಂತಾನೆ ಅಷ್ಟು ಐಶ್ವರ್ಯ. ಅವನು ಅಲ್ಲಿಂದ ಮಾತಾಡ್ಸ್ಕೊಂಡು ಮನೆಗೆ ಬರೋದ್ರೊಳಗೆ ಆ ಗುಡಿಸಲೆಲ್ಲ ಹೋಗಿ ದೊಡ್ಡ ಅರಮನೆ ಆಗ್ಬಿಟ್ಟಿರ್ತದೆ ಸುಧಾಮನ್ ಮನೆ.
ಸುಧಾಮ ಅವ್ರ ಮನೆಗೆ ಬರುತ್ತೆ. ವೀಕ್ಷಕರೇ ನೋಡಿ ಅಲ್ಲಿ ಎಷ್ಟು ಅದ್ಭುತವಾಗಿದೆ ಕತೆ. ಕೃಷ್ಣ ಅವಲಕ್ಕಿ ಎಷ್ಟು ತಿಂದಷ್ಟು ಸುಧಾಮ ಅವ್ರ ಮನೆಗೆ ಅಷ್ಟು ಐಶ್ವರ್ಯ ಬಂದಂಗೆ.
ಕೃಷ್ಣನಿಗೆ ಅವಲಕ್ಕಿ ಅಂದ್ರೆ ಅತ್ಯಂತ ಪ್ರಿಯ. ನಾವ್ ಏನೇ ಮಾಡೋದು ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಅವಲಕ್ಕಿ ಇಡದೆ ಹೋದ್ರೆ ಸಾರ್ಥಕನೇ ಆಗೋದೇ ಇಲ್ಲ, ಮುಗಿಯೋದೇ ಇಲ್ಲ.
ಹಾ ಹಾ ಹಾ. ಇಲ್ದ್ರೆ ಮುಗಿಯಲ್ಲ ಅದು. ಹಾ ಹಾ ಹಾ.
ಹಂಗಾಗಿ ಕೃಷ್ಣನಿಗೆ ಆಮೇಲೆ ಯಾರು ಕೂಡ ಅವಲಕ್ಕಿ ಕೊಟ್ರೆ ಬೇಡ ಅನ್ನಲ್ಲ. ಯಾಕೆಂದ್ರೆ ಅದು ಕೃಷ್ಣಂಗೆ ಇಷ್ಟವಾದ್ದು, ಪ್ರಿಯವಾದ್ದು.
ಬೇಡ ಅನ್ನಲ್ಲ. ಹ್ಮ್ ಹ್ಮ್
ಯಾರ ಮನೆಗೆ ಹೋದ್ರು ನಾವು ಅವಲಕ್ಕಿ ಕೊಡ್ತೀವಿ ಅಂತಂದ್ರೆ ಎರಡು ಕಾಳು ಕೊಡಿ, ನಮ್ಗೆ ತಿನ್ನಕ್ಕಾಗದೆ ಎರಡು ಕಾಳು ಕೊಡಿ ಸಾಕು ಅಂತೀವಿ.
ಹ್ಮ್.
ಯಾಕಂದ್ರೆ ಅದು ಪ್ರಸಾದ, ಕೃಷ್ಣನಿಗೆ ಇಷ್ಟವಾದದ್ದು.
ಅಂತ ಅಂದ್ರೆ ನಮಗ್ ವಿಚಾರ ಗೊತ್ತಿಲ್ಲ ಅದು.
ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಯಾರೇ ಬೇಡ ಅನ್ಬಾರ್ದು ಅನ್ನುವಂತ ಉದ್ದೇಶ ಕೃಷ್ಣನಿಗೆ ಇದನ್ನ ಕೊಟ್ಟಿರುವಂತಹ ಒಂದು ಸನ್ನಿವೇಶವನ್ನು ತೋರಿಸಿದ್ದೇವೆ.
ನಾವು ಇನ್ನ ಅವಲಕ್ಕಿ ಸಿಕ್ಕಿದ್ರೆ ಬೇಡ ಅನ್ಬಾರ್ದು
ಇಲ್ಲಿ ಒಂದು ಅದ್ಭುತವಾದಂತಹ ಸನ್ನಿವೇಶವನ್ನು ತೋರಿಸಿದ್ದೇವೆ. ಕನಕದಾಸರಿಗೆ ಕೃಷ್ಣನ ಉಡುಪಿ ಕೃಷ್ಣನ ದರ್ಶನ ಆಗುವಂಥದ್ದು. ಇಲ್ಲೇನಪ್ಪಾ ಅಂದ್ರೆ ಕನಕದಾಸರ ವಿಚಾರವನ್ನ ಒಂದು ಪರಿಚಯ ಮಾಡ್ತಿದ್ವಿ, ನಿಮ್ಗೆಲ್ಲ ಗೊತ್ತೇ ಇರ್ತದೆ. ಕನಕದಾಸರು ಒಂದು ಬಾಡ ಗ್ರಾಮದಲ್ಲಿ ಹುಟ್ಟಿದಂತವ್ರು. ಅವರು ಕೃಷ್ಣನ ಆರಾಧಕರಾಗಿರ್ತಾರೆ. ಕನಕನಾಯಕ ಅಂತ ಹೇಳಿ ಹೆಸರಾಗ್ತಾರೆ. ಆನಂತರ ಎಲ್ಲವನ್ನ ತ್ಯಜಿಸ್ಬಿಟ್ಟು ಅವರು ಶ್ರೀಮಂತರಾಗಿದ್ಕೊಂಡು ಎಲ್ಲವನ್ನ ತ್ಯಜಿಸಿ ಕೃಷ್ಣನ ಆರಾಧಿಸ್ಕೊಂಡು ಬರ್ತಾರೆ. ಕೃಷ್ಣನಲ್ಲಿ ಉಡುಪಿಗೆ ಬಂದಾಗ ಮೇಲ್ವರ್ಗದವರು ಅವ್ರಿಗೆ ದೇವಸ್ಥಾನದೊಳಕ್ಕೆ ಕುರುಬ ಜಾತಿಯಲ್ಲಿ ಹುಟ್ಟಿದ್ರಿಂದ ಅವ್ರನ್ನ ಮೇಲ್ವರ್ಗದವರು ದೇವಸ್ಥಾನದೊಳಗೆ ಬಿಡೋದಿಲ್ಲ. ಆಗ ಅವ್ರು ಹೊರಗಡೆನೆ ನಿಂತ್ಕೊಂಡು ಕೃಷ್ಣನನ್ನ ಬೇಡ್ಕೊಂತಾರೆ. ಹಾಗೆ ಅವ್ರನ್ನ ದೇವಸ್ಥಾನದ ಒಳಗಡೆಗೆ ತುಂಬಾನೇ ಇತ್ತು ಹಿಂದಿನ ಕಾಲದಲ್ಲೆಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅವರು, ಕೃಷ್ಣನನ್ನ ದೇವಸ್ಥಾನದ ಒಳಗಡೆ ಕನಕದಾಸರಿಗೆ ಒಳಗಡೆ ಬಿಡೋದಿಲ್ಲ.
ಒಳಕ್ಕೆ ಬಿಡಲ್ಲ.
ಆಗ ಅವರು ತುಂಬಾ ಭಕ್ತಿಯಿಂದ ಬೇಡ್ಕೋತಾರೆ. ಆಗ ವ್ಯಾಸರಾಯರೆಲ್ಲ ನೋಡ್ತಾ ಇರ್ತಾರೆ. ವ್ಯಾಸರಾಯರಿಗೆ ಕನಕರಾಯನ್ ಕಂಡ್ರೆ ಅಷ್ಟೇ ಪ್ರೀತಿ ವಿಶ್ವಾಸ. ಇವರು ಪುರಂದರದಾಸರ ಸಮಕಾಲೀನರು ಕನಕದಾಸರು. ಆಗ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿ ಅಂತೇಳಿ ಹಾಡು ಹೇಳಿದಾಗ ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನವಾಗ್ತದೆ. ಅವನು ಕೃಷ್ಣ ಆ ದಿಕ್ಕಿನಲ್ಲಿ ತಿರುಗಿದವರು ಪೂರ್ತಿ ಕನಕದಾಸರ ಕಡೆ ತಿರ್ಕೊಂಡು ಇಡೀ ದೇವಾಲಯ ಹೊಡೆದು ಇದೊಂದು ಕಿಂಡಿ ಆಗ್ತದೆ. ಇವತ್ತಿಗೂ ಕೂಡ ನಾವು ಕನಕನ ಕಿಂಡಿಯಲ್ಲಿ ಕೃಷ್ಣನನ್ನ ದರ್ಶನ ಮಾಡ್ತೀವಿ ಉಡುಪಿಯಲ್ಲಿ. ಸೊ ಉಡುಪಿಯ ದೇವಸ್ಥಾನ, ಹಾಗೆ ಉಡುಪಿಯಲ್ಲಿ ಕಡೆಗೋಲ ಕೃಷ್ಣ, ಈ ಬೆಣ್ಣೆ ಹಿಡ್ಕೊಂಡಿರುವಂತ ಮಂತ್ ಹಿಡ್ಕೊಂಡಿರುವಂತ ಕೃಷ್ಣ, ಕಡೆಗೋಲ ಕೃಷ್ಣನ ಒಂದು ದರ್ಶನವನ್ನ ನಾವಿಲ್ಲಿ ಮಾಡಿಸಿದ್ದೇವೆ.
ಉಡುಪಿ ಇದು.
ಇದು ಉಡುಪಿ, ಉಡುಪಿಯ ಸನ್ನಿವೇಶವನ್ನ ಪರಿಚಯ ಮಾಡಿದ್ದೇವೆ.
ಉಡುಪಿ. ಸನ್ನಿವೇಶ ಅದು.
ಸೊ ಇಲ್ಲಿ ಅರ್ಜುನನಿಗೆ ಕೃಷ್ಣ ಉಪದೇಶ ಮಾಡ್ತಿರುವಂತದ್ದು ಭಗವದ್ಗೀತೆಯ ಒಂದು ಸನ್ನಿವೇಶ. ಕೊನೆಯದಾಗಿ ಇಲ್ಲಿ ಸಾರಥಿ ಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಹೋಗಿರುವಂತಹ ಒಂದು ಸನ್ನಿವೇಶವನ್ನ ತೋರಿಸಿದ್ದೇವೆ.
ಸಾರಥಿಯಾಗಿ ಕೃಷ್ಣ
ಇಲ್ಲಿ ಮತ್ತೊಂದು ವಿಶೇಷ ಸರ್, ಕೃಷ್ಣನಿಗೂ ಕಳ್ಳತನದ ಅಪವಾದ ಹೋಗ್ಲಿಲ್ಲ. ಶಮಂತಕಮಣಿಯನ್ನ ಕದ್ದ ಕೃಷ್ಣ ಅಂತ ಹೇಳಿ ಹಾಡು ಕೇಳಿದ್ದೇವೆ. ಶಮಂತಕಮಣಿ ಯಾವುದೋ ಒಂದು ಸನ್ನಿವೇಶದಲ್ಲಿ ಶಮಂತಕಮಣಿ ಕಳವಾಗ್ಬಿಡ್ತದೆ. ಅದನ್ನು ಕೃಷ್ಣನೇ ಕದ್ದಿದ್ದಾನೆ ಅಂತ ಎಲ್ಲ ಹೇಳ್ಬಿಡ್ತಾರೆ. ಆ ಒಂದು ಮಣಿ ಜಾಂಬವಂತ, ಆ ಜಾಂಬವಂತನ ಹತ್ರ ಇರ್ತದೆ. ಆ ಜಾಂಬವಂತನ ಹತ್ರ ಹೋಗಿ ಕೃಷ್ಣ ಕೇಳ್ಕೊಂತಾನೆ, ಕೊಡಲ್ಲ. ಇಬ್ರಿಗೂ ಕೂಡ ಯುದ್ಧ ಆಗ್ತದೆ. ಯುದ್ಧ ಆದಾಗ ತುಂಬಾ ಹೋರಾಟ ಆದ್ಮೇಲೆ ಕೃಷ್ಣ ಗೆಲ್ತಾನೆ. ಆ ಕೃಷ್ಣನ ಸನ್ನಿವೇಶದಲ್ಲಿ ಏನಾಗ್ತದೆ, ರಾಮ ಅವತಾರ, ಹಿಂದಿನ ಅವತಾರ ಆ ಜಾಂಬವಂತನಿಗೆ ಕೃಷ್ಣನನ್ನು ಕಂಡುಬಿಡ್ತಾರೆ. ಓ, ಇವನು ಸಾಕ್ಷಾತ್ ಭಗವಂತನೇ ಅಂತ ಹೇಳಿ ಆ ಶಮಂತಕಮಣಿಯನ್ನ ಕೃಷ್ಣನಿಗೆ ಕೊಡ್ತಾ ಇರುವಂತದ್ದು. ಇದ್ರೊಟ್ಟಿಗೆ ಜಾಂಬವಂತನ ಮಗಳು ಜಾಂಬವತಿ, ಅತ್ಯಂತ ಸುಂದರ ಸುರದ್ರೂಪಿ ಹೆಣ್ಣು ಮಗಳು.
ಜಾಂಬವತಿ
ಕೃಷ್ಣ ಆಸೆ ಪಡ್ತಾನೆ ಅಂದ್ಬಿಟ್ಟು ಕೃಷ್ಣನಿಗೆ ವಿವಾಹವನ್ನ ಮಾಡ್ಕೊಡ್ತಾ ಇರುವಂತದ್ದು ಜಾಂಬವತಿ. ಒಂದು ಶಮಂತಕಮಣಿಯನ್ನ ಕೊಡ್ತಾ ಇರುವಂತದ್ದು, ಹಾಗೆ ಜಾಂಬವತಿಯನ್ನ ವಿವಾಹ ಮಾಡ್ಕೊಡ್ತಿರುವಂತಹ ಸನ್ನಿವೇಶ. ಇದಿಷ್ಟು ಬೆಣ್ಣೆ ಕೃಷ್ಣಗಳು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೂ ಕೃಷ್ಣನ ಒಂದು ಅನುಗ್ರಹ. ರಾಘವೇಂದ್ರ ಸ್ವಾಮಿಗಳಿಗೂ ಕೃಷ್ಣರು ಅತ್ಯಂತ ಪ್ರಿಯ. ಹಾಗಾಗಿ ತಮ್ಮ ಹಾಡಿನ ಮೂಲಕ ಹಿಂದೂ ಎನಗೆ ಗೋವಿಂದ ಎನಗೆ ಗೋವಿಂದ ಹಾಡಿನ ಮುಖಾಂತರ ಭಗವಂತನ
ಹಿಂದೂ ಎನಗೆ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಎಲ್ಲ.
ರಾಘವೇಂದ್ರ ಸ್ವಾಮಿಗಳನ್ನ ತೋರಿಸಿರುವಂತದ್ದು.
ಕೈ ಮುಖಂಬಿಡಿ ವೀಕ್ಷಕರೇ ಅಲ್ಲೇ.
ರಾಘವೇಂದ್ರ ಸ್ವಾಮಿಗಳನ್ನ ತೋರಿಸಿರುವಂತಹ ಸನ್ನಿವೇಶವನ್ನ ಕೊಡ್ಲೇಬೇಕು. ಒಂದು ಮಗುವನ್ನ ಹೆಣ್ಣು ತುಂಬಿಸ್ಕೊಂಡು ಮನೆ ತುಂಬಿಸ್ಕೊಡ್ಬೇಕಾದ್ರೆ ಈ ಬೊಂಬೆಗಳನ್ನ ಕೊಡ್ಲೇಬೇಕು.